Hi friends, good morning ಎಲ್ಲರಿಗೂ. ಇವತ್ತು ಬಂದ್ಬಿಟ್ಟು ಬುಧವಾರ, ಇನ್ನೇನು 8 o'clock ಆ ಥರ ಆಗ್ತಾಯಿದೆ. ಬೆಳಿಗ್ಗೆ ನನ್ನ ಮಗನಿಗೆ ಎಗ್ ರೈಸ್ ಮಾಡಿ ಕೊಟ್ಟೆ, ಅವನಿಗೆ ತಗೊಂಡೋದೆ. ಹಾಗೆ ನನ್ನ ಚಿಕ್ಕ ಮಗನಿಗೂ ಒಂದು ಬಾಕ್ಸ್ ಹಾಗೆ ಹಾಗೆ ಕೊಟ್ಟೆ, ಹೋಗಿ ಕೊಟ್ಬಿಡು ಅಂತ ಹೇಳಿಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಇವಾಗ ನೆನ್ನೆ ಹೇಳ್ದೆ ಅಲ್ವಾ, ಬಸ್ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಸೊಪ್ಪಿನ ಬಸ್ಸಾರು ಅಂತ ಹೇಳ್ಬಿಟ್ಟು. ನೆನ್ನೆ ಮಾಡಲಿಲ್ಲ, ನೋಡಿರ್ತೀರಲ್ಲ, ಉಪ್ಮಾ ಮತ್ತು ರೊಟ್ಟಿ ಮಾಡಿದ್ದೆ ನೈಟಲ್ಲಿ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಮಾಡೋಣ ಅಂತ ಹೇಳಿ ಇವಾಗ ಸೊಪ್ಪು ಹಾಗೆ ಹೆಸ್ರು ಕಾಳು ಸ್ವಲ್ಪ ಬೇಳೆ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಆಯಿತು, ಅದನ್ನು 2 ವಿಸಲ್ ಬಂತು. ಇನ್ನೇನು ಬೆಳ್ಳುಳ್ಳಿ ಈ ಥರ ಈರುಳ್ಳಿ ಈ ಥರ ಎಲ್ಲನೂ ಬಿಡಿಸಿ ಇಟ್ಕೊಂಡಿದ್ದೀನಿ, ಮುದ್ದೆಗೆ ಇಟ್ಟಿದ್ದೀನಿ. ಹಾಗೆ ವಿಡಿಯೋ ಮಾಡೋಣ ಅಂದರೆ ವಿಡಿಯೋನೂ ಒಂದು ಎಡಿಟ್ ಮಾಡಬೇಕಾಗಿತ್ತು, ಅದನ್ನು ಹಾಗೆ ನೋಡ್ತಾ ಇದ್ದೆ. ಈಗ ನಮ್ಮ ಲೋಟಸ್ನ ತೋರಿಸೋಣ ಅಂತ ಹೇಳಿಬಿಟ್ಟು ಕ್ಯಾಮ್ರಾನ ಆನ್ ಮಾಡಿದೆ. ನೋಡಿ, ಅರಳ್ತಾ ಇದೆ. ಲೋಟಸ್ ಪಿಂಕ್ ಅಂದರೆ ಇದೆ ಅಲ್ವಾ, ಪಿಂಕ್ ಕಲರ್ ನೋಡಿದ್ರೆ ಸಕ್ಸಸ್ಫುಲಿ ನಮ್ಮ ಮನೆ ಹತ್ರ ಲೋಟಸ್, ಈ ಲೋಟಸ್ ಸಕ್ಸಸ್ ಆಗೋಯ್ತು. ಏನು ನಮ್ಮ ಲೋಟಸ್ ಪಾಂಡ್ ನೋಡಿ, ಅಲ್ಲೊಂದು ಪಿಂಕ್ ಕಲರು ರೋಸ್ ಒಂದು ಬಿಟ್ಟಿದೆ ನೋಡಿದ್ರಲ್ಲ, ಈ ಥರ ನೋಡಿ ಈಗೀಗ ಅರಳ್ತಾ ಇದೆ. ಈ ಲೋಟಸ್ ಬಂದ್ಬಿಟ್ಟು ಡೇ ಅಲ್ಲೇ ಅರಳತ್ತೇನೋ. ಇನ್ನೊಂದು ಪಿಂಕ್ ಕಲರು, ಇನ್ನೊಂದು ಬೇರೆ ಪಿಂಕ್ ಇದೆ ಅಲ್ಲ ಕೆಳಗಡೆ ಅರಳೋದು, ಅದು ಬಂದ್ಬಿಟ್ಟು ನೈಟಲ್ಲಿ ಮಾತ್ರ. ಬಿಸಿಲು ಹತ್ತುತ್ತಾ ಹತ್ತುತ್ತಾ ಅದು ಮುದುರ್ಕೊಂಬಿಡತ್ತೆ, ನೈಟಲ್ಲಿ ಅರಳತ್ತೆ. ಆ ಥರ ಒಂದು 5-6 ಡೇಸ್ ಆ ಥರ ಇರ್ತಾಯಿತ್ತು. ನೋಡಿ, ಇದೂ ಅಷ್ಟೇ ಬಿಟ್ಟಿದೆ. ಇದು ಎಲ್ಲ ಆಹಾರಗಳಿಗೆ ಎಲ್ಲನೂ ಯೂಸ್ ಮಾಡ್ತಾರಲ್ಲ ಆ ಲೋಟಸ್ಸು. ಫೈನಲ್ ಆಗಿ ಒಂದು ಲೋಟಸ್ಸು ಅರಳಿದೆ ನೋಡಿ. ಇದೂ ಅಷ್ಟೇ ಸಕ್ಸಸ್ ಆಯಿತು. ಇನ್ನೂ ಕಲರ್ ಕಲರ್ಸ್ ಇಡಬೇಕು ಅಂತ ಆಸೆ, ನೋಡೋಣ ಇನ್ನು ಬೇರೆ ಇದರಲ್ಲಿ ಆ ಥರ ಎಲ್ಲ ನನಗೆ ಇನ್ನೂ ದೊಡ್ಡದಾಗಿ ಮಾಡಿ ಈ ಥರ ಎಲ್ಲನೂ ಕಲರ್ ಕಲರ್ಸ್ ಎಲ್ಲ ಆಗಬೇಕು, ಆ ಥರ ಇಷ್ಟ. ನೋಡೋಣ, ಈ ಮನೆ ಕಟ್ಟಿದರೆ ಇದಕ್ಕೋಸ್ಕರನೇ ಮೊದಲೇ ಕಟ್ಟಿಸ್ಕೊಂಬಿಡ್ಬೇಕು. ಇಲ್ಲ ಅವ್ರು ಕಟ್ಟದೇ ಇದ್ರೂ ನಾನಾದರೂ ಕಟ್ಟಿ ಈ ಥರ ಲೋಟಸ್ಗೋಸ್ಕರ ಈ ಥರ ಮಾಡ್ಕೋಬೇಕು. ನೋಡಲ್ಲ, ಈ ಥರ ಇದೆ. ಹಕ್ಕಿಗಳೆಲ್ಲ ಸೌಂಡ್ ಮಾಡ್ತಾ ಇದ್ದಾವೆ. ಇವತ್ತು ಬಿಸಿಲು ಹತ್ಬಿಟ್ಟಿದೆ, ಆವಾಗ ವಿಡಿಯೋ ಮಾಡ್ತಾಯಿದ್ದೀನಿ ಆಚೆ ಬಂದು.
ನೋಡಿದ್ರಲ್ಲ ಫ್ರೆಂಡ್ಸ್, ಲೋಟಸ್ ಯಾವ ಥರ ಇತ್ತು ಏನು ಅಂತ. ನನಗಂತೂ ತುಂಬಾ ಖುಷಿ. ನನ್ನ ಮಗ ನೋಡಿದ್ರೂ ತುಂಬಾ ಖುಷಿ ಪಟ್ಟಿರ್ತಾನೆ. ಅಂದರೆ ಇನ್ನು ವಿಡಿಯೋನೇ ನೋಡೋದು ಅವ್ನು ಬಂದರೆ. ಇನ್ನು ನೆಕ್ಸ್ಟು ಸಂಡೇ ಆ ಥರ ಬರ್ತಾನೆ, ಆವಾಗಲೂ ಕಳಿಸ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಆ ಥರ ಆವಾಗ ನೋಡಬೇಕಷ್ಟೇ. ಇನ್ನೂ ಒಂದು ಅದ್ರ ಪಕ್ಕದಲ್ಲಿ ಮೊಗ್ಗು ಬಿಟ್ಟಿದೆಯಾ, ಅದ್ರ ಜೊತೆನೇ ಇದೆಯಲ್ಲ, ಅದೂ ಅರಳತ್ತೆ. ಅಷ್ಟೊತ್ತಿಗೆ ಬರ್ತಾನೆ ಬಿಡಿ. ಬನ್ನಿ ಇವಾಗ ಹೇಳ್ದೆ ಅಲ್ವಾ 8 o'clock ಆ ಥರ ಆಗಿದೆ ನೋಡಿ. ಅಯ್ಯೋ ಟೈಮು ಆ ಟೈಮ್ ತರ್ಸೋಕ್ಕಾದ್ರೆ ಕೈ ಆ ಕಡೆ ಈ ಕಡೆನೇ ಹೋಗ್ತಾಯಿದೆ. ಕಾಫಿ ಎಲ್ಲ ಆಯಿತು. ನನ್ನ ಮಗನೂ ಕಾಲೇಜ್ಗೆ ಹೋದ. ಇನ್ನು ಇವ್ರೂ ಎಲ್ಲ ಆಚೆ ಹೋಗಿದ್ದಾರೆ, ಇನ್ನೂ ಹೋಗಿಲ್ಲ ರೆಡಿಯಾಗಿ. ಇನ್ನು ನಾನು ಇಟ್ಟಿದ್ದೀನಿ ಸೊಪ್ಪಿಗೆ ಎಲ್ಲನೂ. ಇನ್ನು ಮಸಾಲೆ ಸಹ ಹಾಕ್ಕೋಬೇಕು. ಮಸಾಲೆ ಹಾಕ್ಕೊಂಡು ಮುದ್ದೆಗೂ ಇಟ್ಟಿದ್ದೀನಿ. ಇನ್ನು ಈ ಥರ ಮಾಡಿ ಇನ್ನು ಮತ್ತು ನನಗೂ ಇರ್ತಾವಲ್ಲ ನೈಟಲ್ಲಿ ಎಲ್ಲನೂ ಬಟ್ಟೆ ಕಟ್ ಮಾಡಿದೆ ಅಲ್ವಾ, ನಿನ್ನೆ ಸ್ಟಿಚ್ ಮಾಡಿದ್ದು ಬಟ್ಟೆಗಳನ್ನ ಇನ್ನೂ ಎರಡಿದ್ದಾವೆ ಅದ್ರ ಜೊತೆದು. ಒಂದು ಲೈನಿಂಗ್ ಕಟ್ ಮಾಡ್ಕೋಬೇಕು ಅಂತ ಹೇಳಿದೆ, ಇನ್ನೊಂದು ಬ್ಲೌಸ್ ಸ್ಯಾರಿದು ಬ್ಲೌಸ್ ಹಾಗೆ ಇತ್ತಲ್ವ, ಅದನ್ನು ಕಟ್ ಮಾಡಿದೆ. ಇನ್ನು ಇವಾಗ ಇವತ್ತು ಅದನ್ನು ಸ್ಟಿಚ್ ಮಾಡಿ ಒಂದು 3:30 4 o'clockಗೆಲ್ಲನೂ ರೆಡಿ ಮಾಡಿಟ್ಬಿಟ್ರೆ ಆ ಹುಡುಗಿ ಬೇರೆ ಹುಡುಗಿ ಅಂದರೆ ಅವರ ಅಮ್ಮ ಬಟ್ಟೆ ಇರೋದು, ಆ ಹುಡುಗಿ ಮಗಳು ಬಂದ್ಬಿಟ್ಟು ಇಲ್ಲೇ ಕಾಲೇಜ್ಗೆ ಹೋಗ್ತಾಳೆ, ಆ ಹುಡುಗಿ ಬಂದು ತಗೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ. ರೆಡಿ ಮಾಡ್ತೀನಿ. ಹಾಗೇ ನಮ್ಮ ಅಕ್ಕನ ಮಗಳೂ ಕಟ್ ಮಾಡಿದೆ, ಪಾಪ ತುಂಬ ದಿನ ಆಯಿತು ಹಾಗೆ ಇದ್ದೋಗಿದ್ದಾವೆ. ಅಂದರೆ ಹೋಗಿ ಬರೋವಾಗಾದರೂ ಅಂದರೆ ಹೋಗಬೇಕು ಅಂತ ಅಂದರೆ 2-3 ಆದ್ರೂ ರೆಡಿ ಮಾಡ್ಕೊಂಡು ಆ ಥರ ಹೋಗೋದು ಆ ಥರ ಆಗ್ತಾಯಿತ್ತು. ನಮ್ಮದು ದೂರ ಇರೋದು ಊರು, ಎಲ್ಲಿಗೂ ಟಚ್ಚೇ ಇಲ್ಲ ನಮ್ಮ ಊರು. ಆ ಥರ ಅಷ್ಟು ದೂರ ಇರೋದ್ರಿಂದ ಅಷ್ಟು ಬೇಗ ಹೋಗೋಕ್ಕೂ ಆಗೋದಿಲ್ಲ, ಬರೋಕ್ಕೂ ಆಗೋದಿಲ್ಲ ಆ ಥರ. ನೋಡಿ, ಮೊನ್ನೆ ಯಾವಾಗ ನಾನು ಅದ್ಯಾವುದೋ ಒಂದು ಮದುವೆಗೆ ಹೋಗಿದ್ದೆ ಅಲ್ವಾ ಕೋಲಾರಲ್ಲಿ, ಆ ಮದುವೆಗೆ ಹೋಗಿ ಬಂದಾಗಿಂದನೂ ನಾನು ನಮ್ಮ ಊರಿಗೆ ಹೋಗ್ಬೇಕು ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಿದ್ದು, ಹೋಗೋಕ್ಕೇ ಆಗಲಿಲ್ಲ. ನೋಡಿ ಇದೇ ಥರನೇ ಆಗ್ಬಿಡುತ್ತೆ. ಅದರ ದೂರ ಇದ್ದರೆ ಇದೇ ಥರ, ಹತ್ರ ಆದರೂ ಇದ್ದರೆ ಏನು ಇವಾಗ ಹೋಗಿ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬಂದುಬಿಡ್ಬೋದು ಅಂತ ಹೇಳ್ಬೋದು. ನಾನು ಆ ಥರ ಹೋಗಿ ಬರೋಕ್ಕಾಗೋದಿಲ್ಲ. ಹೋದರೆ ಒಂದಿನ ಇರಲೇಬೇಕು, ನೆಕ್ಸ್ಟ್ ಡೇನೇ ಬರಬೇಕಾಗತ್ತೆ. ಇನ್ನು ಇಲ್ಲಿ ಈ ಥರ ಇರುತ್ತೆ, ಬಟ್ಟೆ ಸ್ಟಿಚಿಂಗ್ ಇರುತ್ತೆ, ಇಲ್ಲ ಮನೆ ಹತ್ರ ಯಾರೂ ಇರೋದಿಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಸ್. ಮನೇಲಿ ಒಬ್ಬರೇ ಇದ್ದರೆ ಇದೇ ಥರನೇ, ಯಾರಾದರೂ ದೊಡ್ಡವ್ರು ಇರಬೇಕು ಅಂತ ಹೇಳೋದು ಅದಕ್ಕೋಸ್ಕರನೇ. ಅಂದರೆ ನಾವು ಹೋದ್ರೂ ಅವ್ರು ಮ್ಯಾನೇಜ್ ಮಾಡ್ಕೊತಾರೆ ಮನೆ ಹತ್ರ ಅನ್ನೋ ಥರ. ಅದಕ್ಕೆ ಅತ್ತೆ ಮಾವಂದನ್ನು ಇನ್ನು ಅವರೇ ಅಲ್ವಾ, ಅಪ್ಪ ಅಮ್ಮ ಅದೇ ಅವರೆಲ್ಲೋ ಇದ್ದಾರೆ, ನಾನು ಇಲ್ಲಿದ್ದೀನಿ. ಆ ಥರ ಅಪ್ಪ ಅಮ್ಮ ಅವ್ರ ಮನೆಯಲ್ಲಿದ್ದರೆ ಅವ್ರು ಕಾದ್ಕೊತಾರೆ. ಇನ್ನು ನಾವು ಮದುವೆ ಆಗಿ ಹೋದರೆ ಇನ್ನು ಅತ್ತೆ ಮಾವ ಯಾರಾದರೂ ಅವರು ನಮ್ಮ ಒಳ್ಳೇದಕ್ಕೇ ಹೇಳ್ತಾರೆ, ಬೈದ್ರೂ ನಮ್ಮ ಒಳ್ಳೇದಕ್ಕೇ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಅನುಸರಿಸ್ಕೊಂಡು ಹೋಗ್ಬೇಕು. ಅಂದರೆ ಇವಾಗ ನಮ್ಮಪ್ಪ ಅಮ್ಮನೇ ಆಗಲಿ ಹೇಳ್ತಾರಲ್ವ, ಈ ಥರ ಮಾಡಬೇಡ, ಈ ಥರ ಮಾಡು, ಅದು ಇದು ಅಂತ ಹೇಳಿಬಿಟ್ಟು ಅವರು ಹಾಗೇನೆ ಅಲ್ವಾ, ಆ ಥರ ಹೇಳ್ತಾರೆ. ಒಂದು ಮಾತು ಬರಲಿ ಹೋಗಲಿ, ನಾವು ಅನುಸರಿಸ್ಕೊಂಡು ಹೋಗಬೇಕು. ಹಾಗೆ ಅವರೂ ಸ್ವಲ್ಪ ಕಷ್ಟಪಟ್ಟು ಸಾಕಿರ್ತಾರೆ. ನಾವು ಚಿಕ್ಕವರಿದ್ದಾಗ ನಮ್ಗೆ ಗೊತ್ತಾಗೋದಿಲ್ಲ, ಕಷ್ಟಪಟ್ಟು ಸಾಕಿರ್ತಾರೆ. ನಾವು ಅವ್ರನ್ನ ಮತ್ತೆ ರಿಟರ್ನ್ಸ್ ಆಗಬೇಕು ಅನ್ನೋ ಇದು ಇರಬೇಕು ಆ ಥರ. ನೋಡಿ, ಅದೇ ಹೇಳಿದೆ ಅಲ್ವಾ ಅವತ್ತು ನಮ್ಮಪ್ಪ ನೋಡಬೇಕು ಅಂತ ಹೇಳಿದ್ರು ಅಂತ. ನೋಡಿ ಫ್ರೆಂಡ್ಸ್, ಹೇಳಿದೆ ಅಲ್ವಾ, ಹೆಸರು ಕಾಳು ಮತ್ತು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಈ ಥರ ಬೇಯಿಸೋಕ್ಕೆ ಅಂತ ಇಟ್ಟಿದ್ದೀನಿ ಅಂತ. ಅದೂ ಬೆಂದಿದೆ, ಅದು ಬಗ್ಸ್ಕೊಂಡಿದ್ದೀನಿ. ನೋಡಿ, ಇಲ್ಲೇ ಬಂದ್ಬಿಟ್ಟು ಮಸಾಲೆಗೂ ರೆಡಿ ಮಾಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಜೀರಿಗೆ, ಕಾಳು ಮೆಣಸು ಮತ್ತು ಸಾಸಿವೆ ಇವುಗಳನ್ನ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಸ್ವಲ್ಪ ಈ ಥರ ಫ್ರೈ ಮಾಡಿ ಇಟ್ಕೊಂಡ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇದಕ್ಕೆ ತರಕಾರಿ ಸಾಂಬಾರು ಪೌಡರು ಹಾಗೆ ಹುಣಸೆ ಹಣ್ಣು ಹಾಕಿ ನಾವು ರುಬ್ಕೋಬೇಕು. ಬನ್ನಿ ಇವಾಗ ರುಬ್ಕೊಳ್ಳೋಣ. ಇದ್ರ ಜೊತೆಗೆ ನಾವು ಈ ಥರ ಬೇಯಿಸಿ ಇಟ್ಕೊಂಡಿದ್ದೀವಲ್ಲ ಸೊಪ್ಪು, ಅದನ್ನು ಹಾಕಿದ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸೊಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ನಮಗೆ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಇದ್ರ ಜೊತೆಗೆ ಸ್ವಲ್ಪ ಕಡಲೆಪಪ್ಪು ಹಾಕ್ಕೋಬೋದು. ಇಲ್ಲಾಂದರೆ ನಾವು ಇದನ್ನೇ ಈ ಪಲ್ಯನೇ ಇನ್ನೂ ಸ್ವಲ್ಪ ಹಾಕ್ಕೊಂಡ್ರೆ ಗಟ್ಟಿ ಬರುತ್ತೆ ಸಾಂಬಾರು ಅನ್ನೋದು. ಕೆಲವ್ರಿಗೆ ತೆಳುವಾಗಿರಬೇಕು, ಕೆಲವ್ರಿಗೆ ಗಟ್ಟಿ ಇರಬೇಕಲ್ವ. ಇಲ್ಲ ಇನ್ನು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು, ಸಾರಿ, ಕೊತ್ತಂಬರಿನೂ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಕೊಬ್ಬರಿನೇ ಹಾಕ್ಕೋಬೇಕು. ಈ ಥರ ಈಗಾಗಲೇ ತೋರಿಸಿದ್ದೀನಿ ನಿಮಗೆ ನಾನು ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು. ಆದ್ರೂ ಇಲ್ಲಿ ಸ್ವಲ್ಪ ಸ್ವಲ್ಪ ಮೇಲ್ಮೇಲೆ ಥರ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಇದಕ್ಕೆ ಇವಾಗ ತರಕಾರಿ ಸಾಂಬಾರು ಪೌಡರನ್ನು ಸೇರಿಸ್ತೀನಿ. ನೀವು ಕ್ವಾಂಟಿಟಿ ಜಾಸ್ತಿನ ಕಡಿಮೆನ ನೀವು ಮಾಡ್ಕೋಬೇಕು. ನೀವು ಎಷ್ಟು ಜನಕ್ಕೆ ಮಾಡ್ಕೊತೀರಾ, ಎಷ್ಟು ಸಾಂಬಾರು ಬೇಕು, ಏನು ಹೇಗೆ ಅಂತ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನೋಡಿ, ಇದಕ್ಕೆ ನಾನು ಈ ಥರ ತರಕಾರಿ ಸಾಂಬಾರು ಗೆ ಹಾಕ್ತೀವಲ್ಲ, ನಾರ್ಮಲಾಗಿ ಮಾಡಿ ಇಟ್ಕೊಂಡಿರ್ತೀವಿ ಮನೆಯಲ್ಲೇ, ಅದನ್ನು ಈ ಥರ ಹಾಕಬೇಕು. ಇದರಲ್ಲಿ ನಾನು ಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಅದಕ್ಕೆ ಪುಡಿ, ಮೆಣಸಿನ ಪುಡಿ ಏನೂ ಅವಶ್ಯಕತೆ ಇರೋದಿಲ್ಲ, ಇದರಲ್ಲೇ ಎಲ್ಲ ಇರುತ್ತೆ. ನಾನು ಈ ಥರ ಯಾವ ಥರ ಮಾಡ್ತೀನಿ ಮಸಾಲೆನ ಮನೆಯಲ್ಲೇ, ಈ ಥರ ತರಕಾರಿ ಸಾಂಬಾರಿಗೆ ಪೌಡರು ಅಂತ ಹೇಳ್ಬಿಟ್ಟು ನಾನು ಈಗಾಗಲೇ ವಿಡಿಯೋಗಳು ಎಲ್ಲನೂ ಹಾಕಿದ್ದೀನಿ, ಹೋಗಿ ನೋಡ್ಕೋಬೋದು. ಇನ್ನು ಈ ಮಧ್ಯದಲ್ಲೇ ಮಾಡಬೇಕಾಗತ್ತೆ. ಇದು ಜೀರಿಗೆ ಮೆಣಸಿನ ಪುಡಿ ಅಂತ ಹೇಳ್ತೀವಿ, ತರಕಾರಿ ಸಾಂಬಾರು ಪೌಡರು ಅಂತ ಹೇಳ್ತೀವಿ, ಆ ಥರ ಎಲ್ಲನೂ ಅಂತೀವಲ್ಲ, ಅದನ್ನು ಈಗಾಗಲೇ ಮಾಡ್ತೀನಿ, ಅವಾಗೂ ತೋರಿಸ್ತೀನಿ ನೋಡಿ. ಅದೇ ಕ್ವಾಂಟಿಟಿ ಎಲ್ಲ ಚೆನ್ನಾಗಿ ಹಾಕ್ಕೊಂಡ್ರೆ ನಮಗೆ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೋಬೇಕು. ಇನ್ನು ಬಸ್ಸಾರು ಅಂದರೆ ಹುಣಸೆ ಹಣ್ಣು ಇರಲೇಬೇಕಲ್ವಾ.
ನೋಡಿ, ನಿಮ್ಮ ಹುಳಿಗೆ ತಕ್ಕನಾಗೆ ನೀವು ಹಾಕ್ಕೋಬೇಕು. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮಸಾಲೆನ ಎಲ್ಲನೂ ರುಬ್ಕೊಂಡು ಮತ್ತು ಇವಾಗ ಒಗ್ಗರಣೆ ಎಲ್ಲ ಕೊಟ್ಟು ಇವಾಗ ಕುದಿಸೋಕೆ ಅಂತ ಹೇಳಿ ಇಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಕುದೀಲಿ. ಅಂದರೆ ಕೆಲವರೆಲ್ಲ ಒಂದು ಕುದಿಗೇನೆ ಆಫ್ ಮಾಡ್ತಾರೆ. ನನಗೆ ಸ್ವಲ್ಪ ಚೆನ್ನಾಗಿ ಕುದಿದ್ರೇ ಸ್ವಲ್ಪ ಸಾಂಬಾರು ಟೇಸ್ಟ್ ಇರುತ್ತೆ ಅಂತ ನನ್ನ ಅನಿಸಿಕೆ. ನೀವೇನು ಹೇಳ್ತೀರಾ? ನೀವು ಯಾವ ಥರ ಕುದಿಸ್ತೀರಾ? ಘಮ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಇನ್ನು ಸ್ವಲ್ಪ ಹೊತ್ತು ಕುದೀಲಿ. ನೀರಿಗೆ ಮೋಟ್ರ್ ಆನ್ ಮಾಡೋಣ ಅಂತ ಕೆಳಗಡೆಗೆ ಬರ್ತಾಯಿದ್ದೀನಿ. ಹಾಗೆ ನಿಮಗೆ ಕೆಳಗಡೆಯಿಂದ ಲೋಟಸ್ನ ತೋರಿಸೋಣ ಅಂತ ಹೇಳಿ ಹತ್ತಿರದಿಂದ ಬಂದಿದ್ದೀನಿ. ನನ್ನ ಲೋಟಸ್ ಇನ್ನೂ ಒಂದು ಮೊಗ್ಗಿದೆ ನೋಡಿ. ಇದು ಮೊಗ್ಗು ಎಷ್ಟು, ಇದನ್ನು ಯಾರು ಮುರಿದಾಕ್ತಾರೋ ಏನೋ ಅಂತ ಎಷ್ಟು ಇದು ಮಾಡಿಕೊಂಡು ನೋಡ್ತಾ ಇದ್ನ ಗೊತ್ತಾ. ಫೈನಲಿ ಒಂದು ಹೂವು ಅರಳಿದೆ. ಹಾಯ್ ಫ್ರೆಂಡ್ಸ್, ನೋಡಿ ನೆನ್ನೆ ಎಲ್ಲ ಸ್ಟಿಚ್ ಮಾಡಿದೆ ಅಲ್ವಾ, ಅದ್ರದ್ದೇನೆ ಇನ್ನು ಎರಡೂ ಕಟ್ ಮಾಡಿದೆ ಅಂತ ಹೇಳಿ ಆವಾಗಲೇ ಹೇಳಿದೆ ಅಲ್ವಾ, ಅದನ್ನು ಅಷ್ಟೇ. ನೋಡಿ ಈ ಥರ ಡೈಮಂಡ್ ಶೇಪ್ ಕೊಟ್ಟು ಈ ಥರ ಪೈಪಿಂಗು ಇದು ಲೇಸು ಹಾಕಿ ನೋಡಿ ಈ ಥರ ಬಂದಿದೆ. ತುಂಬಾ ಚೆನ್ನಾಗಿದೆ. ಕೆಲವೊಂದು ಸಿಂಪಲ್ ಆಗಿದ್ರೂ ಚೆನ್ನಾಗಿ ಕಾಣ್ತಾವಲ್ವ, ಆಪೋಸಿಟ್ಟು ಇದು ಹಾಕಿರೋದ್ರಿಂದ ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಹಾಕಿ ಇವುಗಳಿಗೂ ಉಕ್ಸು ಎಲ್ಲ ಹಾಕಿ ಎಲ್ಲನೂ ಇನ್ನು ಕವರ್ಗೆ ಇಡ್ತಾ ಇದ್ದೀನಿ. ಕವರ್ಗೆ ಇಡ್ತಾ ಇದ್ದಾಗ ಇದನ್ನು ತೋರಿಸ್ಲಿಲ್ವಲ್ಲ ಅಂತ ಹೇಳಿಬಿಟ್ಟು ನೆನಪಾಯಿತು. ಅದಕ್ಕೋಸ್ಕರ ಇವಾಗ ವಿಡಿಯೋನ ಆನ್ ಮಾಡಿದೆ. ಇವಾಗ ಇದನ್ನು ಎತ್ತಿ ಇಟ್ಬಿಟ್ಟು ಇನ್ನು ಇದ್ದಾವೆ ಕೆಲವೊಂದೆಲ್ಲನೂ ಸ್ಟಿಚ್ ಮಾಡೋದು. ಇಲ್ಲಿ ಮೇಲ್ಗಡೆ ಸ್ವಲ್ಪ ಕೆಲಸ ಇದೆ, ಅಲ್ಲಿ ಹೋಗಿ ಮಾಡಿಕೊಂಡು ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ಇದು ಗ್ರೋಸರೀಸ್ ಎಲ್ಲನೂ ತೊಗೊಂಬಂದಿದ್ದಾರೆ, ಅದನ್ನು ಎಲ್ಲ ಎತ್ತಿಡಬೇಕು. ಅದನ್ನು ಎತ್ತಿಡಬೇಕು ಅಂದರೆ ಇವುಗಳನ್ನೆಲ್ಲನೂ ಏನಾದರೂ ಸ್ವಲ್ಪ ಇದು ಇದ್ದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗಲೇ ಹಾಕಿ ಇಟ್ಬಿಟ್ರೆ ಸರಿ ಹೋಗುತ್ತೆ. ಹಂಗೆ ಹಾಕಿ ಇಟ್ಬಿಟ್ಟಿದ್ದೀವಿ ಅಂದ್ಕೊಳ್ಳಿ, ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಆ ಥರ ಅಂದ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಏನು ಅಂತ ಹೇಳಿಬಿಟ್ಟು. ಬನ್ನಿ ಇವಾಗ ಇವುಗಳನ್ನ ಎತ್ತಿ ಇಟ್ಬಿಡೋಣ. ಇನ್ನೇನು ಅವ್ರು ಬರ್ತಾರೇನೋ, ಆವಾಗಲೇ ಆ ಹುಡುಗಿ ಒಬ್ಬ ಹುಡುಗಿ ಬಂದಿದ್ಲು, ಆಯಮ್ಮನೂ ಇಲ್ಲೇ ಇದ್ದಾಳೆ ಅಂತೇಳ್ಬಿಟ್ಟು ಆಯಮ್ಮ ಬರ್ತಾಳೆ ಇವಾಗ. ನೋಡಿ ಇಲ್ಲಿ ಕೋತಿಗಳು ಏನೆಲ್ಲ ಕೆಲಸ ಮಾಡ್ತಾ ಇದ್ದಾವೆ ಅಂತ.
ಏಯ್ ಅಯ್ಯ
ಹೂವು ಎಲ್ಲ ಮೊಗ್ಗು ಬಿಟ್ಟಿದ್ರೆ, ಹೂವು ಬಿಟ್ಟಿದ್ರೆ ಎಲ್ಲನೂ ಇದೇ ಥರನೇ ಅವುಗಳನ್ನ ಮುರಿದು ಬಿಸಾಕೋದು, ಕಿತ್ತು ಬಿಸಾಕೋದು, ಆ ಥರ ಎಲ್ಲ ಮಾಡ್ತಾ ಇರ್ತವೆ. ಅದಕ್ಕೆ ಒಂದೊಂದು ಟೈಮು ಆ ಗಿಡಗಳು ನೆಡೋದಕ್ಕೂ ಇಷ್ಟ ಆಗೋದಿಲ್ಲ.
ಏಯ್.
ಎಷ್ಟೇ ಕಾವಲು ಕಾತ್ಕೊಂಡಿರೋಕ್ಕಾಗಲ್ಲ, ಅದೇ ಕೆಲಸಕ್ಕೆ ಇಲ್ಲೇ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಆ ಥರ ಎಲ್ಲ ಮಾಡ್ತಾ ಇರ್ತವೆ. ಅದಕ್ಕೆ ಒಂಥರ ಬೆಳೆಸ್ಕೊಂಡಿರ್ತೀವ, ಮತ್ತೆ ಹಾಳು ಮಾಡಿಬಿಟ್ರೆ ಬೇಜಾರಾಗತ್ತೆ. ಅದಕ್ಕೋಸ್ಕರ ನೋಡಿ ಮತ್ತು ಇಲ್ಲಿ ಬಟ್ಟೆನ ಒಗ್ದಿದ್ದು ಹಾಕ್ತಾ ಇದ್ದೀನಿ. ಬಟ್ಟೆ ಕೆಲವೊಂದು ಬಟ್ಟೆ ಸ್ಟಿಚ್ ಮಾಡಿ ಮತ್ತು ಬಟ್ಟೆ ಎಲ್ಲ ಒಗೆದೆ. ಅದು ಎಲ್ಲ ಆಗಿದ್ದಾದಮೇಲೆ ಸಾಯಂಕಾಲ ಊಟಕ್ಕೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಸಾಂಬಾರು ಈ ಥರ ಎಲ್ಲ ಇತ್ತು. ಅದಕ್ಕೇ ರೈಸು ಈ ಥರ ಎಲ್ಲನೂ ಮಾಡಿ ಅದ್ರ ಜೊತೆಗೆ ಬೋಂಡಾನ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗನೂ ಬರ್ತಾನೆ ಅಂತ ಹೇಳಿದ್ದ, ಅದಕ್ಕೋಸ್ಕರ ಬೋಂಡಾನು ಮಾಡಿದ್ದೆ. ಮತ್ತು ಅವನು ಬರಲಿಲ್ಲ, ಮತ್ತು ಬೆಳಗ್ಗೆಗೆ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ದೆ. ಅವನಿಗೆ ಫೋನ್ ಮಾಡಿದ್ದ, ಹೇಳಿದೆ. ಮತ್ತು ನೆಕ್ಸ್ಟ್ ಡೇ ಅವನೇ ಬಂದಿದ್ದ, ಆವಾಗ ಅವನಿಗೇ ಮನೆಯಲ್ಲೇ ಮಾಡಿ ಕೊಟ್ಟಿದ್ದೆ. ಈ ಥರ ಎಲ್ಲ ಆಗ್ತಾಯಿದೆ ಫ್ರೆಂಡ್ಸ್. ಇದು ಬೋಂಡ ಯಾವ ಥರ ಮಾಡೋದೇನು ಹೇಗೆ ಅಂತ ಹೇಳ್ಬಿಟ್ಟು ಈಗಾಗಲೇ ನಾನು ಹಾಕಿದ್ದೀನಿ. ನನಗೆ ಗೊತ್ತಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು ಆ ಥರ. ಇದಕ್ಕೆ ಬಂದ್ಬಿಟ್ಟು ಕಡಲೆ ಹಿಟ್ಟು ಮತ್ತು ಈರುಳ್ಳಿ ಒಂದು 4, ಕೊತ್ತಂಬರಿ ಮತ್ತು ಖಾರ ಪುಡಿ, ಮತ್ತು ಅದಕ್ಕೆ ಸ್ವಲ್ಪ ಕ್ರಿಸ್ಪಿ ಇರೋದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಚೂರು ಸೋಡಾ, ಉಪ್ಪು ಈ ಥರ ಎಲ್ಲನೂ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿರುತ್ತೆ ಟೇಸ್ಟು. ಅದನ್ನೆಲ್ಲ ಈ ಥರ ಕಲಿಸ್ಕೊಂಡು ಎಣ್ಣೆಗೆ ಬಿಟ್ಕೊಂಡ್ರೆ ಬೋಂಡ ಅನ್ನೋದು ಆಗುತ್ತೆ. ಈಗ ಈ ಸರಿ ಯಾವಾಗಾದರೂ ಬೇಕಾದರೆ ಡೀಟೇಲಾಗಿ ತೋರಿಸ್ತೀನಿ. ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಲ್ಲಿಗೆ ಎಂಡ್ ಮಾಡಿ.